ನಮಸ್ಕಾರಗಳು. ಕವನ ಸ್ನೇಹ. ಸ್ನೇಹ ಸ್ನೇಹ ಮಧುರಾಕ್ಷರ, ಸ್ನೇಹ ಅಜರಾಮರ, ಕೃಷ್ಣ ಸುಧಾಮರು ಇರೋ ತನಕ. ಸ್ನೇಹ ಮಧುರಾಕ್ಷರ, ಸ್ನೇಹ ಅಜರಾಮರ, ಕೃಷ್ಣ ಸುಧಾಮರು ಇರೋ ತನಕ. ತಪ್ಪಿನ ಲೆಕ್ಕವನ್ನು ಇಟ್ಟಿಲ್ಲ ಸ್ನೇಹ, ಬಡತನ ಸಿರಿತನವನ್ನು ಎಣಿಸಿಲ್ಲ. ತಪ್ಪಿನ ಲೆಕ್ಕವನ್ನು ಇಟ್ಟಿಲ್ಲ ಸ್ನೇಹ, ಬಡತನ ಸಿರಿತನವನ್ನು ಎಣಿಸಿಲ್ಲ. ಸ್ನೇಹಕ್ಕೆ ಲಿಂಗ ಭೇದವಿಲ್ಲ, ಜಾತಿ ಧರ್ಮಗಳ ತಾರತಮ್ಯವಿಲ್ಲ. ಸ್ನೇಹಕ್ಕೆ ಲಿಂಗ ಭೇದವಿಲ್ಲ, ಜಾತಿ ಧರ್ಮಗಳ ತಾರತಮ್ಯವಿಲ್ಲ. ಸ್ನೇಹಿತರು ಅಡುಗೆಯ ಹುಳಿ ಖಾರ ಉಪ್ಪೆ, ಸ್ನೇಹಿತರು ಅಡುಗೆಯ ಹುಳಿ ಖಾರ ಉಪ್ಪೆ, ಅವರು ಇರದಿರೆ ಜೀವನ ಬರೀ ಸಪ್ಪೆ. ಸ್ನೇಹಿತರಿರುವರು ಕಷ್ಟದಲ್ಲಿ ಬೆಂಬಲಕ್ಕೆ, ಬೆನ್ನಿಗಿರುವರು ಸೋಲಿನಲ್ಲಿ, ಯಶಸ್ಸಿನಲ್ಲಿ ಸಂಭ್ರಮಕ್ಕೆ. 60ರಿಂದ ಶುರುವಾಗಿ 90, 180. 60ಯಿಂದ ಶುರುವಾಗಿ 90, 180. ಸ್ನೇಹಿತರವರು ಕಷ್ಟದಲ್ಲಿ ಬೆಂಬಲಕ್ಕೆ, ಬೆನ್ನಿಗಿರುವರು ಸೋಲಿನಲ್ಲಿ, ಯಶಸ್ಸಿನಲ್ಲಿ ಸಂಭ್ರಮಕ್ಕೆ. 60ಯಿಂದ ಶುರುವಾಗಿ 90, 180. ಹೆಂಡತಿಗೂ ಹೇಳಲಾಗದ ಸಂತೋಷ ಹಂಚಿಕೊಂಡಿದ್ದು ಸ್ನೇಹಿತ. ಹೆಂಡತಿಗೂ ಹೇಳಲಾಗದ ಸಂತೋಷ ಹಂಚಿಕೊಂಡಿದ್ದು ಸ್ನೇಹಿತ. ತಂದೆ ತಾಯಿಯಲ್ಲೂ ತೋಡಿಕೊಳ್ಳದ ದುಃಖಕ್ಕೆ ಹೆಗಲಾಗಿದ್ದು ಸ್ನೇಹಿತ. ತಂದೆ ತಾಯಿಯರಲ್ಲೂ ತೋಡಿಕೊಳ್ಳದ ದುಃಖಕ್ಕೆ ಹೆಗಲಾಗಿದ್ದು ಸ್ನೇಹಿತ. ಕೆಲವೊಮ್ಮೆ ಅರ್ಥ ಅಪಾರ್ಥ ಆಗಿದ್ದು ಸ್ನೇಹದಲ್ಲೇ. ಕೆಲವೊಮ್ಮೆ ಅರ್ಥ ಅಪಾರ್ಥ ಆಗಿದ್ದು ಸ್ನೇಹದಲ್ಲೇ. ಚಾಳಿ ಟೂ ಬಿಟ್ಟಿದ್ದು ವರ್ಷಗಟ್ಟಲೆ ಮಾತಿಲ್ಲ ಮುಖವಿಲ್ಲ. ಚಾಳಿ ಟೂ ಬಿಟ್ಟಿದ್ದು ವರ್ಷಗಟ್ಟಲೆ ಮಾತಿಲ್ಲ ಮುಖವಿಲ್ಲ. ಇನ್ನೂ ಕೆಲವೊಮ್ಮೆ ಮೋಸ ವಂಚನೆಗಳು ಆಗಿದ್ದು ಸ್ನೇಹದಲ್ಲೇ. ಆಗ ಸ್ನೇಹ ಸ್ನೇಹವಾಗಿ ಉಳಿಯಲಿಲ್ಲ. ಆದರೂ ಸ್ನೇಹದಲ್ಲಿ ಮತ್ತೆ ವಸಂತ, ನವೋಲ್ಲಾಸ, ನವೀಕರಣ, ಇದುವೇ ಜೀವನ. ಆದರೂ ಸ್ನೇಹದಲ್ಲಿ ಮತ್ತೆ ವಸಂತ, ನವೋಲ್ಲಾಸ, ನವೀಕರಣ, ಇದುವೇ ಜೀವನ. ಸ್ನೇಹ ಸ್ನೇಹಿತರಿಗೆ ಒಂದು ಬಿಗಿ ಅಪ್ಪುಗೆ. ಆಗಲಿ ಸ್ನೇಹ ನಿಷ್ಕಾಮ ಪ್ರೀತಿ, ಆಗಲಿ ಸ್ನೇಹ ನಿಷ್ಕಾಮ ಪ್ರೀತಿ. ಸ್ನೇಹದ ದಿನಾಚರಣೆ ನಿತ್ಯವಾಗಲಿ. ಧನ್ಯವಾದಗಳು.